ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ ಒಂಬತ್ತರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಒಂಬತ್ತನೇ ತರಗತಿಗೆ ಕನ್ನಡ, ಸಮಾಜ, ಹಿಂದಿ ಮತ್ತು ವಿಜ್ಞಾನದಲ್ಲಿನ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ, ಎಸ್ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನೋಡುವ. सीखने का प्रतिफल नौ, दृक श्रव्य माध्यम से सुनी या पढ़ी खबरों को सुनते हैं और बोलते हैं ಅಂತಕ್ಕಂಥದ್ದು ಏನಾಗಿತ್ತಪ್ಪ ಅಂದರೆ ಕಲಿಕಾ ಫಲ ಇತ್ತು. ಇಲ್ಲಿ ಗತಿವಿಧಿ ಏಕ್ ಚಟುವಟಿಕೆ ಒಂದು, समाचार पत्र में प्रकाशित स्वास्थ्य संबंधी विषय को पढ़कर प्रश्नों के उत्तर बताइए. ಇಲ್ಲಿ ಆಲ್ರೆಡಿ ಒಂದು ಲೇಖನ ಬಂದಿದೆ. ಆಲ್ರೆಡಿ ಇದು ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂಥ ಲೇಖನವನ್ನು ಓದಿ ಆರೋಗ್ಯ ಸಂಬಂಧಿ ಇದೆ, ಅದನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಲೇಖನ ಇದೆ, ಫ್ಲೂ ವೈರಲ್ बुखार ठीक होने से लग रहा ज़्यादा समय। चिकित्सक बेंगलुरु। पत्रिका शहर में उतार चढ़ाव वाले मौसम के कारण फ्लू, वायरल बुखार, कान, नाक और गले का संक्रमण व एलर्जी के मामले बढ़े हैं। चिंता की बात यह है कि कोविड से पहले की तुलना में ये स्वास्थ्य समस्याएं ज़्यादा समय तक परेशान कर रही है। इन बीमारियों से लड़ने के लिए शारीरिक प्रतिरक्षा प्रणाली मजबूत करने की ज़रूरत है। जहां पिछले कुछ दिनों में बारिश कम हुई है, वहीं सर्द मौसम का असर सभी पर, खास तौर पर बच्चों और बुजुर्गों पर पड़ रहा है ಅಂತಕ್ಕಂಥದ್ದು ಲೇಖನ ಇತ್ತು. ಮೌಖಿಕ ಪ್ರಶ್ನೆಗಳಿದ್ದಾವೆ. ಪ್ರಶ್ನೆ ಒಂದು, शहर में मौसम के उतार चढ़ाव का क्या असर पड़ा है ಅಂತ ಕ್ವಶನ್ ಇದೆ. ಸೊ ಅದಕ್ಕೆ ಆನ್ಸರ್ಸ್ ಏನು ಬರೀಬಹುದಾಗಿತ್ತಂತಂದ್ರೆ, ಫಸ್ಟ್ ಒನ್, मौसम के कारण फ्लू, वायरल बुखार, कान, नाक और गले के संक्रमण व एलर्जी के मामले बढ़े हैं ಅಂತಕ್ಕಂಥದ್ದು ಫಸ್ಟ್ ಆನ್ಸರ್ ಬರಿಬೇಕು. ಸೆಕೆಂಡ್ ಕ್ವಶನ್, हमें शारीरिक प्रतिरक्षा के लिए किसकी ज़रूरत है ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇದೆ, इन बीमारियों से लड़ने के लिए शारीरिक प्रतिरक्षा प्रणाली मजबूत करने की ज़रूरत है ಅಂತ ಕೇಳಿದ್ದಾರೆ. ಸೊ ಶಾರೀರಿಕ್ ಪ್ರತಿರಕ್ಷಾ ಪ್ರಣಾಳಿ ಕಿ ಜರೂರತ್, ಅದನ್ನು ಬಡ ಇದನ್ನ ಏನು ಮಾಡಬೇಕು, ವಿಕಸನ ಮಾಡ್ಕೊಳ್ಬೇಕು, ಹೆಚ್ಚಿಗೆ ಮಾಡ್ತಕ್ಕಂಥ ಅವಶ್ಯಕತೆ ನಮ್ಮ ಎಸ್ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದ್ರಿಂದ ಸಾಂಕ್ರಾಮಿಕ ರೋಗಗಳನ್ನು ದೂರ ಮಾಡಬಹುದು. ಮುಂದೆ समाचार पत्र में निहित विषयों पर चर्चा कीजिए, विषयों की सूची श्यामपट पर लिखवाइए. ಸೊ ನ್ಯೂಸ್ ಪೇಪರ್ಲಿರ್ತಕ್ಕಂಥ ಎಸ್ ವಿಷಯಗಳ ಕುರಿತು ಚರ್ಚೆ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಮುಖ್ಯ ವಿಷಯಗಳನ್ನು ಎಸ್ ಕಪ್ಪು ಹಲಗೆ ಮೇಲೆ ಬರಿಬೇಕಂತ ಹೇಳಿದ್ದಾರೆ. ಸೊ ಆಲ್ರೆಡಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಮೌಸಮ್ಗೆ ಕಾರಣ ಅಂದರೆ ಹವಾಮಾನದ ಕಾರಣ, ವಿವಿಧ ಸಂಕ್ರಮಣಕ್ಕೆ ಬಿಮಾರಿಯ, ವಿವಿಧ ಸಾಂಕ್ರಾಮಿಕ ರೋಗಗಳು ಯಾವುವು, ಕೋವಿಡ್ ಕಿ ಪಹಲಿ ಸ್ಥಿತಿ, ಕೋವಿಡಿನ ಮೊದಲಿನ ಸ್ಥಿತಿ ಹೇಗಿತ್ತು, ಶಾರೀರಿಕ ಪ್ರತಿರಕ್ಷಾ ಅಂದರೆ ರೋಗ ಪ್ರತಿರೋಧಕ ಶಕ್ತಿ, ಬಚ್ಚೆ ಅವ್ರ ಬುಜುರ್ಗೋ ಪರ್ ಅಸರ್, ಈ ಚಿಕ್ಕ ಮಕ್ಕಳು ಮತ್ತು ವಯಸ್ಕರ ಮೇಲೆ ಪ್ರಭಾವ, ಈ ಥರ ಒಂದು ಪಾಯಿಂಟ್ಸ್ಗಳನ್ನು ಏನು ಮಾಡಬೇಕಾಗಿತ್ತು, ನ್ಯೂಸ್ ಪೇಪರಲ್ಲಿ ಬೋರ್ಡ್ ಮೇಲೆ ಬರೆದು ಅವುಗಳನ್ನು ಹೇಳಬೇಕಿತ್ತು.
ಮುಂದಿನ ಚಟುವಟಿಕೆ ಗತಿವಿಧಿ ದೋ, ಚಟುವಟಿಕೆ ಎರಡು. रेडियो में सुने गए जनहित के विज्ञापन को सुनकर कक्षा में प्रस्तुत कीजिए. ಜನಹಿತ ಅಂದರೆ ಸೊ ಜನರಿಗೆ ಒಳ್ಳೆಯದಾಗ್ತಕ್ಕಂಥ, ಜನ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ. ವಿಜ್ಞಾಪನ ಅಂದರೆ ಅಡ್ವರ್ಟೈಸ್ಮೆಂಟ್, ಜಾಹೀರಾತು. ಸೊ ಜಾಹೀರಾತನ್ನು ಕೇಳಬೇಕು ಮತ್ತು ತರಗತಿಯಲ್ಲಿ ಅದನ್ನು ಹೇಳಲಿಕ್ಕೆ ಹೇಳಿದ್ದಾರೆ. ಆಲ್ರೆಡಿ ನೀವೆಲ್ಲರೂ ಕೂಡ ಈಗ ರೇಡಿಯೋನ ಮರ್ತಿರ್ಬೋದು, ಬಟ್ ಆದರೂ ನಿಮ್ಮ ಶಿಕ್ಷಕರು ಅದನ್ನು ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ನೋಡಿ, ವಿಶೇಷವಾಗಿ ರೇಡಿಯೋದಲ್ಲಿ ಏನೇನು ಬರ್ತಾವಪ್ಪ ಅಂದ್ರೆ ಶಿಕ್ಷಾ ಅಧಿಕಾರಿ ಮೀನ್ಸ್ ಆರ್ ಟಿ ಇ ಬಗ್ಗೆ, ರೈಟ್ ಟು ಎಜುಕೇಷನ್, ಆರರಿಂದ ಹದಿನಾಲ್ಕು ಮಕ್ಕಳ ವಯಸ್ಸಿನ ಮಕ್ಕಳನ್ನು ಶಾಲೆಗೆ ಕಳಿಸಿರಿ ಅಂತಕ್ಕಂಥವುಗಳನ್ನು ಎಸ್ ಅಡ್ವರ್ಟೈಸ್ಗಳನ್ನು ನೋಡ್ತೀವಿ. ಸಕಾಲ್ ಸೇವಾ, ಈ ಸರ್ಕಾರಿ ಸೇವೆಗಳು ಇರ್ತಾವಲ್ಲ, ನಿಗದಿತ ಸಮಯದಲ್ಲಿ ಜನಸಾಮಾನ್ಯರಿಗೆ ಕೊಡಬೇಕು, ಅವುಗಳು ಕೂಡ ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ತಾರೆ. ಸರ್ಕಾರಕ್ಕೆ ನವೀನ್ ಯೋಜನಾ, ಈಗ ಸರ್ಕಾರದ ಹೊಸ ಹೊಸ ಯೋಜನೆಗಳನ್ನ ಜಾರಿ ಮಾಡ್ತದಲ್ಲ, ಅದರ ಕುರಿತಾಗಿ ಹೇಳ್ತದ. ಶಾಸನ್ ಕೆ ನಿಯಮ, ಸರ್ಕಾರದ ನೀತಿ ನಿಯಮಗಳನ್ನ, ಸ್ವಾಸ್ಥ್ಯ ಸಂಬಂಧಿ ವಿಜ್ಞಾಪನ್, ಸೊ ಆರೋಗ್ಯ ಸಂಬಂಧಿ ಎಚ್ಚರಿಕೆಗಳನ್ನ, ಮಾಹಿತಿಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ರೇಡಿಯೋ ಅಡ್ವರ್ಟೈಸ್ಗಳ ಮೂಲಕ ಹೇಳ್ತಾರೆ. ಇಷ್ಟುಗಳನ್ನ ನೀವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ನೆಕ್ಸ್ಟ್, ಇನ್ ಚಿತ್ರ ಸಂಕೇತೋं को देखकर अपने विचार व्यक्त कीजिए. ಮೂರು ಚಿತ್ರ ಇದಾವೆ. ಫಸ್ಟ್ ಒನ್ ಕೋವಿಡ್ ವೈರಸ್ ಅದ, ನೆಕ್ಸ್ಟ್ ಹ್ಯಾಂಡ್ ಸ್ಯಾನಿಟೈಸರ್ ಅದ, ನೆಕ್ಸ್ಟ್ ಫೇಸ್ ಮಾಸ್ಕ್ ಅದ. ಅದನ್ನು ನೋಡಿ ನಿಮ್ಮ ವಿಚಾರಗಳನ್ನ ಇಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಉತ್ತರ, कोरोना वायरस से पीड़ित जनों के लक्षण अनावरण होने के दो से चार दिनों के बाद दिखाई देते हैं। यह लक्षण अधिकतर सौम्य होते हैं और सामान्य रूप से इनकी अपेक्षा की जाती है। कुछ लोग के संक्रमित होने के बावजूद इनमें कोई लक्षण दिखाई नहीं देते हैं। कोई लक्षण ना दिखने पर भी ये संक्रमण हो सकते हैं। इस बीमारी से बचने के लिए जरूरी उपक्रम अपनाना है, जैसे सैनिटाइजर से हाथों को साफ से धोना, बाहर जाते समय फेस मास्क लगाना ಅಂತಕ್ಕಂಥದ್ದು. ಆ ಮೂರೂ ಚಿತ್ರದಲ್ಲಿರೋ ವಿಷಯಗಳನ್ನು ನೀವೇನು ಮಾಡಬೇಕಾಗಿತ್ತು, ಬಳಕೆ ಮಾಡಿಕೊಂಡು ಒಂದು ಚಿಕ್ಕದಾಗಿರ್ತಕ್ಕಂಥ ಮಾಹಿತಿಯನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ಇಷ್ಟೇ ಇತ್ತು ಒಂಬತ್ತನೇ ತರಗತಿಯ ಎಸ್ ಒಂಬತ್ತನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ನಮ್ಮ ಕನ್ನಡ ವಿಡಿಯೋ, ಎಸ್ ಎಸ್ನ ವಿಡಿಯೋ ಜೊತೆಗೆ ಸೈನ್ಸ್ ಮತ್ತು ಹಿಂದಿ ವಿಡಿಯೋಗಳನ್ನು ತಪ್ಪದೇ ನೋಡಿ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನ್ ಸಿಗ್ತದೆ. ಒಂಬತ್ತನೇ ತರಗತಿಗಾಗಿ ನಿಮಗೆ ನಡೀತಕ್ಕಂಥ ಮೌಲ್ಯಾಂಕನ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬೋರ್ಡ್ ಅವರು ಬಿಟ್ಟಿದ್ದಾರೆ. ಅವೆಲ್ಲ ಪ್ರಶ್ನೋತ್ತರಗಳ ಕೀ ಆನ್ಸರ್ಸ್ಗಳನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀವಿ. ಸೊ ಅದನ್ನು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದಾವೆ. ನೀವು ಸಹಿತ ಒಂದ್ಸರಿ ಹೋಗಿ ನಮ್ಮ ವಿಡಿಯೋಗಳ ಎಸ್ ಪ್ಲೇಲಿಸ್ಟ್ ಲಿಂಕ್ಗಳನ್ನು ಚೆಕ್ ಮಾಡಿ. ಅಲ್ಲಿ ಖಂಡಿತವಾಗಿ ನಿಮಗೆ ವಿಡಿಯೋಗಳು ಸಿಗ್ತಾವ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಿದರೆ ಸೊ ನೀವು ಕೂಡ ಏನಾಗುತ್ತೀರಪ್ಪ ಅಂದ್ರೆ ಎಕ್ಸಾಮಲ್ಲಿ ಖಂಡಿತವಾಗಿ ಪ್ರಾಕ್ಟೀಸ್ ಆಗ್ತದೆ ಮತ್ತು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ನಿಮಗೆ ಸಹಾಯ ಆಗ್ತದೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸ್ನೇಹಿತರೆ, ನಾನು ನಿಮಗೆ ನನ್ನ ವಾಟ್ಸಪ್ ಚಾನಲ್ ಕೊಟ್ಟಿದ್ದೀನಿ, ಆಮೇಲೆ ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಸಹಿತ ಕೊಟ್ಟಿದ್ದೀನಿ. ಸೊ ನೀವು ಆ ವಾಟ್ಸಪ್ ಚಾನಲ್ ಆಗಿರ್ಬೋದು ಮತ್ತು ಟೆಲಿಗ್ರಾಮ್ ಲಿಂಕನ್ನು ಬಳಸಿಕೊಂಡು ಸೊ ನೀವು ನಮ್ಮ ಎಸ್ ಗ್ರೂಪ್ಗಳಿಗೆ ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ಆಗಿರ್ಬೋದು, ನಾವು ಹಾಕ್ತಕ್ಕಂಥ ವಿಡಿಯೋಗಳ ಮಾಹಿತಿಗಳನ್ನು ನೀವೇನು ಮಾಡ್ತೀರಪ್ಪ ಅಂದರೆ ಫಸ್ಟ್ ಆಗಿ ಪಡಿತೀರಿ. ಇನ್ನು ನಿಮಗೆ ಯಾವ ವಿಷಯದ ವಿಡಿಯೋಗಳು ಬೇಕು ಅನ್ನೋದನ್ನು ನೀವುಗಳು ನಮಗೆ ಕಮೆಂಟಲ್ಲಿ ಕೊಟ್ಟಿದ್ರೆ ಸೊ ಖಂಡಿತವಾಗಿ ನಾವೇನು ಮಾಡ್ತೀವಪ್ಪ ಅಂದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದೇ ವಿಡಿಯೋಗಳನ್ನು ಸೊ ಫಸ್ಟ್ ಆಗಿ ನಿಮಗಾಗಿ ಬೇಗನೆ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಸೊ ವಿಡಿಯೋಗಳನ್ನು ಲೈಕ್ಗಳನ್ನು ಮಾಡಿ, ಅದ್ರ ಬಗ್ಗೆ ಕಮೆಂಟ್ ಅನ್ನಿಸಿದ್ರು ಕೂಡ ತಾವುಗಳನ್ನು ಮಾಡ್ಬೋದು. ಸೊ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ಹೆಚ್ಚು ಜನರಿಗೆ ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೂ ಕೂಡ ಏನಾಗ್ತದಪ್ಪ ಅಂದರೆ ಈ ವಿಡಿಯೋದ ಲಾಭ ಪಡೀತದ, ಮತ್ತು ಹೆಚ್ಚು ಜನರು ನೋಡೋದ್ರಿಂದ ಅವ್ರಿಗೂ ಕೂಡ ಜ್ಞಾನವರ್ಧಕವನ್ನು ಆಗ್ತಾರೆ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಹಳ ಸಮಯಗಳವರೆಗೆ ಸೊ ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಎಸ್ ಮಾತಾಡಿದೆ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.